ಈ ಐದು ಕಾರ್ಯ ದೇವರು ನಮ್ಮ ಜೀವಿತದಲ್ಲಿ ಮಾಡಬೇಕಾದ್ರೆ ಮೂರು ಕಂಡೀಷನ್ ನಮ್ಮ ಲೈಫಲ್ಲಿ ಬಹಳ ಮುಖ್ಯವಾದದ್ದು. ಮೊಟ್ಟ ಮೊದಲು ದೇವರ ವಾಕ್ಯ ಹೇಳ್ತದೆ, ಆತನು ತನ್ನ ವಾಕ್ಯದ ಪ್ರಕಾರ ನಡೆಯುವಾಗ ತನ್ನ ಆತ್ಮವನ್ನು ಕಾಯ್ಕೊಳ್ತಾನೆ. ವಾಕ್ಯದ ಪ್ರಕಾರ ನಡೆಯುವವನು ತನ್ನ ಆತ್ಮವನ್ನು ಕಾದುಕೊಳ್ಳುತ್ತಾನೆ. ಯಾರು ಇಲ್ಲಿ ಕುತ್ಕೊಂಡು ವಾಕ್ಯಕ್ಕೆ ವಿರೋಧವಾಗಿ ಗುಣುಗುಟ್ಟಿ ವಾಕ್ಯ ಒಂದು ಹೇಳಿದ್ರೆ ಅವರ ಜೀವಿತ ಒಂಥರ ಇದ್ರೆ ತನ್ನ ಆತ್ಮ ನಷ್ಟಪಡಿಸ್ಕೊಳ್ತಾನೆ ಅಷ್ಟೇ, ಬೇರೆ ಏನೇ ಇಲ್ಲ. ನಮಗೆ ಈ ಆತ್ಮ ಕಾಯಲ್ಪಡಬೇಕಂದ್ರೆ ದೇವರು ಹೇಳುವಂತ ಮಾತಿನ ಪ್ರಕಾರ ನಡೀಬೇಕು. ಜ್ಞಾನೋಕ್ತಿಗಳು 16:17 ಹೇಳ್ತದೆ.
ಸತ್ಯವಂತನ ರಾಜಮಾರ್ಗ ಹಾನಿಗೆ ದೂರ, ತನ್ನ ನಡತೆಯನ್ನು ಗಮನಿಸುವವನು
ತನ್ನ ನಡತೆಯನ್ನು ಗಮನಿಸಿಕೊಳ್ಳುವವನು
ತನ್ನ ಆತ್ಮವನ್ನು ಕಾಯುವನು.
ಗಮನಿಸ್ರಿ, ಫಸ್ಟ್ ಆಫ್ ಆಲ್ ನಮ್ಮ ಜೀವಿತವನ್ನು ನಾವು ಗಮನಿಸೋಣ. ನಾನು ದೇವರ ಮಗು.